ಕಾನೂನು ಪ್ರಕಾರ ಲಂಚ ಕೊಡೋದು ತಪ್ಪು, ಲಂಚ ತಗೊಳೋದು ತಪ್ಪಲ್ವಾ?
ಹೌದು ಮೇಡಮ್, ಇವಾಗ ಕರೆಕ್ಟ್, 100% ಕರೆಕ್ಟ್.
ಹಾಂ.
ಲಂಚ ಕೊಡೋದು ತಪ್ಪು, ಲಂಚ ಈಸ್ಕೊಳ್ಳೋದು ತಪ್ಪು, ಸರಿನಾ ಮೇಡಮ್?
ಹ್ಮ್.
ಆದರೆ ಈ ನನ್ನ ಕೆಲಸ ಆಗಬೇಕಾಗಿರುತ್ತೆ.
ಹ್ಮ್. ಹ್ಮ್.
ಸೊ ನಾನು ಏನು ಮಾಡಬೇಕು? ನಂಗೆ ಸಕಾಲಕ್ಕೆ ಕೆಲಸ ಆಗಬೇಕಾದ್ರೆ ನಾನು ಲಂಚ ಕೊಡೇಬೇಕು ಮೇಡಮ್.
ಹ್ಮ್.
ಅವ್ರು ಮಾಡ್ಕೊಡಲ್ಲ ಅಧಿಕಾರಿಗಳು.
ಹ್ಮ್.
ಇವಾಗ ಅಧಿಕಾರಿಗಳು ಯಾವುದೇ ಸರ್ಕಾರ, ಕಂದಾಯ ಇಲಾಖೆ ಆಗಿರ್ಬೋದು, ಯಾವುದೇ ಇಲಾಖೆದಲ್ಲಿ ಹೋಗ್ಬಿಟ್ಟು ನಾನು ಸಕಾಲಕ್ಕೆ ನನ್ನ ಕೆಲಸ ನಂಗೆ ಬೇಕಾಗಿರುತ್ತೆ, ನಾನು ಕೇಸ್ ಫೈಲ್ ಮಾಡಬೇಕು ನಾಳೆ ಒಂದು ಯಾವುದೋ ಒಂದು ವಿಚಾರದಲ್ಲಿ, ಸಿವಿಲ್ ಡಿಸ್ಪ್ಯೂಟಲ್ಲಿ ನನ್ನ ಏನೋ ನಾನೇನು ಮಾಡ್ತೀನಿ, ಅವಾಗ ಲಂಚ ಕೊಟ್ಟೇ ಹೋಗ್ತೀನಿ ಮೇಡಮ್. ಲಂಚ ಕೊಟ್ಟು ನಾನು ರೆಕಾರ್ಡ್ಸ್ ತಗೊಳ್ತೀನಿ, ಆಮೇಲೆ ಈ ಕಡೆ ಫೈಲ್ ಮಾಡ್ತೀನಿ. ಸೊ ಇದು ಲಂಚ ತಗೊಳ್ಳೋದು ತಪ್ಪು, ಕೊಡೋದು ತಪ್ಪು ಮೇಡಮ್. ಆದರೆ ಇದು ಲಂಚ ತಗೊಳ್ಳದೆ ಕೆಲಸ ಮಾಡಬೇಕು ಅಂತ ಸರ್ಕಾರ ಉಲ್ಲೇಖದಲ್ಲಿ ಲಂಚ ತಗೊಳ್ಳದೆ ಯಾರು ಕೆಲಸ ಮಾಡಬಾರ್ದು ಅಂತಲೂ ಇದೆ, ಅದಕ್ಕೆ ಲೋಕಾಯುಕ್ತ ಇದೆ, ತುಂಬ ಏನೋ ಅವ್ರಿಗೆ ಕಠಿಣ ಕಾನೂನುಗಳಿಗೂ ಇದ್ದಾವೆ.
ಹೌದು. ಹ್ಮ್.
ಆದರೆ ಇವರು ಅಧಿಕಾರಿಗಳು ಏನು ಮಾಡ್ತಾರೆ, ಲಂಚ ತಗೊಂಡೇ ನಂಗೆ ಕೆಲಸ ಮಾಡೋದು ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದೇ ದೊಡ್ಡ ಇದು.
ಅದೇ ಈಗ ಅವ್ರು ಬರ್ತಾರೆ, ನಿಮ್ಮ ಜೊತೆ ಬರ್ತಾರೆ, ನಿಮ್ಮ ಜೊತೆ ಮಾತಾಡ್ತಾರೆ, ನಿಮ್ಮ ಕಕ್ಷಿದಾರರು ಅಲ್ವಾ?
ಹೌದೌದೌದು
ಸೊ ಅವರು ನಿಮ್ಗೆ ಹೇಳ್ತಾರೆ, ನಾನು ಲಂಚ ತಗೊಂಡಿದ್ದೀನಿ, ಲಂಚ ಕೊಟ್ಟಿದ್ದೀನಿ, ಈ ಥರ ಈ ಥರ ಅಂತ ಹೇಳ್ತಾರೆ. ಯಾಕೆ ನಿಮ್ಗೆ ಈ ಕೇಸ್ ತಗೊಬೇಕು ಅಂತ ಅನ್ನಿಸ್ತು?
ಮೇಡಮ್, ಇದು ನಾವು ನಾರ್ಮಲಿ ಹೋರಾಟ ಮಾಡ್ತಾ ಇರ್ತೀರಿ ಮೇಡಮ್.
ಹ್ಮ್.
ಈ ಲಂಚ ವಿರುದ್ಧ ಯಾರು ಲಂಚ ತಗೊಳ್ತಾರೆ, ಲಂಚ ಇಲ್ಲದೆ ಕೆಲಸ ಮಾಡಬೇಕು ಸರ್ಕಾರಿ ಅಧಿಕಾರಿಗಳು ಯಾರೇ ಆಗಿರಲಿ, ಅವು AC ಆಗಿರಲಿ, DC ಆಗಿರಲಿ, ಈ ನಾರ್ಮಲ್ P1 ಆಗಿದ್ರು ಕೂಡ ಲಂಚ ಇಲ್ಲದೆ ಕೆಲಸ ಮಾಡ್ಬೇಕು ಮೇಡಮ್. ಅವ್ರು ಸಂಬಳ ಕೊಡ್ತಾರೆ, ಇದು ಸಂಬಳ ಕೊಡ್ತಾರೆ, ಎಲ್ಲರಿಗೂ ಕೂಡ ಸಂಬಳ ಕೊಡ್ತಾರೆ.
ಹ್ಮ್.
ಸೊ ಆ ಸಂಬಳಕ್ಕೆ ತಕ್ಕಂಗೆ ಕೆಲಸ ಮಾಡಿದ್ರೆ ಸಾಕು. ಆದರೆ ಇವರು ಲಂಚ ತೊಗೊಂಡಿದ್ದಾರೆ ಅಂದರೆ ಇದು ಕಣ್ಣು ಮುಂದೆನೇ ಇದೆ ಮೇಡಮ್.